ಅಲ್ಲ ಕಣೆ ಮಗ, ಒಂಚೂರು ಬುದ್ಧಿ ಇಲ್ಲ ಕಣೆ ನಿನಗಂತೂ. ಅಲ್ಲ, ನಂದಿನಿಗೇನೋ ಸಣ್ಣವಳು, ಅವಳಿಗೇನು ಬುದ್ಧಿ ಬರಕಿಲ್ಲ, ನಿನಗೂ ಬುದ್ಧಿ ಬರಕಿಲ್ವಾ? ಯಾರು ಕಿರಿ ಎಡ್ತಿ ಅಟ್ಟಿಲಿ ಇಸ್ಕೊಂಡರ್ನೇ ಕಂಪ್ಲೇಂಟ್ ಕೊಟ್ಬಿಟ್ಟು ಒತ್ತಿ ಆಚೆ ಬಿಟ್ಟು ಏನು ಮಾಡ್ಕೊ ಕೂತಿದ್ದಳು ಅವಳ ಜೊತೆಗೆ ಹಲ್ಕಿಸ್ಕೊಂಡು. ಅಲ್ಲ ಕಣ್ಣೆ, ಬಿಟ್ಟಿಯ ತಿಂದು ತಿಂದು ಕೊಬ್ಬನ್ ಕುರಿ ನಂಗೆ ತಿನ್ಕೊಂಡು ನಿಂತಿರ ಚಂದ ನೋಡು. ನಾನು ಸ್ವಲ್ಪ ಸೇರಿಗೆ ಪರಿಗೆ ಆಯ್ತದೆ, ಮಕ್ಳು ಮರಿ ಆಯ್ತವೆ, ಆಮೇಲೆ ಆಸ್ತಿ ಪಾಸ್ತಿ ಪಾಲು ಕೊಡ್ಬೇಕಾಯ್ತದೆ. ಏನು ಗೊತ್ತಾಯ್ಕಿಲ್ವಾ? ಅದು ಯಾಕೆ ಗಟ್ಟಿ ಇಸ್ಕೊ ಕೂತಿದ್ದಾಳೆ ಅವಳು? ಮನೆಯಿಂದ ಆಚೆ ಹಾಕ್ಬೇಕು ತಾನೇ. ಥು, ಇಂಥ ಚಂದೊಳ್ಳಿ ಮನೇಲಿ ಮಾರಾಣಿ ಹಂಗೆ ಒಬ್ಳೆ ಹಿಡ್ದಾನೆ ಬಿಟ್ಬಿಟ್ಟು ಹಂಚ್ಕೊ ಕೂತವಳೆ ಅಲ್ಲಿ. ಅಣ್ಣ ಇಲ್ಲ, ಆಯ್ತಾ, ತಮ್ಮ ಇಲ್ಲ, ಅಕ್ಕ ಇಲ್ಲ, ತಂಗಿ ಇಲ್ಲ, ಏನೂ ಇಲ್ಲ. ಆರಾಮಾಗಿ ಆಸ್ತಿ ಎಲ್ಲ ಅನ್ಭವಿಸ್ಕೊಳ್ದಾನೆ ಬಿಟ್ಟು ಗಂಡ ಮಕ್ಕಳು ಮರಿ ಅಂತ ಅಂತಾನೆ ಬಿಟ್ಟು ಕಂಡವ್ರನ್ನೆಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಏನು ಬುದ್ಧಿತದ ಇಲ್ವೋ? ಥೂ, ನಿನ್ನ ಹೆಕ್ತಿಗೆ ಬೆಂಕಿ ಅಕ್ಕ, ನೀನೇನೇ ಮಾಡ್ತಾ ಕೂತಿದ್ದಿ? ನೇ ಅಕ್ಕ, ನಾನು ಹೇಳಿ ಹೇಳಿ ಸಾಕಾಯ್ತು ಕಣ್ಣೆ. ನಾನುವೇ ಮಾಡಬಾರ್ದು ಕೆಲಸ ಎಲ್ಲ ಮಾಡೀನಿ ಕಣ್ಣೆ. ಅವಳ ಮನೆಯಿಂದ ಆಚೆ ಹಾಕ್ಬೇಕು ಅಂದ್ಬಿಟ್ಟು ಮಾಡಬಾರ್ದೆಲ್ಲ ಮಾಡೀನಿ. ಆಗ್ಲಿಲ್ಲ ಕನ್ಯಕ್ಕ, ಆಗ್ಲಿಲ್ಲ. ಏನಾರು ಮಾಡಬೇಕು ಕಣ್ಣೆ, ನನಗೂ ಓಸಿ ಹೊಟ್ಟೆ ಉರಿಯಕ್ಕಿಲ್ಲ. ನನ್ನ ಮಗಳು ಒಬ್ಳೆಯ ಮಾರಾಣಿ ಹಂಗಿರ್ಬೋದಲ್ಲ. ಸುಮ್ಮನೆ ಈ ಕಂಡವ್ರನ್ನೆಲ್ಲ ಒಟ್ಟಿಗೆ ಸೇರ್ಸ್ಕೊಂಡವ್ರಿಗೆಲ್ಲ ಆಸ್ತಿಲೆ ಅದು ಇದು ಪಾಲು ಗೀಲು ಅಂತ. ಅಲ್ಲ ಕಣ್ಣೆ, ನನ್ನ ಮಗಳಷ್ಟು ಮಂಗಿ ಯಾರನ್ನೇ ಮುಗ ಕಣ್ಣೆ ಅವಳು. ಒಂಚೂರು ಅಚ್ಚುಕಟ್ಟಾಗಿ ಮಾತಾಡ್ಬಿಟ್ರೆ ಒಳ್ಳೆಯವರು ಅಂತ ತಿಳ್ಕೊಬಿಡ್ತಾಳೆ. ದರ್ದ್ರ ಮುಂಡೆ ಅವಳು ಅವಳಲ್ಲ ಅವಳು ಅವಳ ಬಾಯಿ, ಅವಳ ಹೆಸರು ನನ್ನ ಬಾಯಲ್ಲಿ ಹಾಡಕ್ಕಾಯ್ತಿಲ್ಲ ಕಣೆ ನನಗೆ. ಥು, ಈಗ ನನ್ನ ಬಾಯಿ ಹೊಲ್ಸಾಗ್ಬಿಡ್ತದೆ ಅವಳ ಹೆಸರು ಹಾಡಿದ್ರೆ ಬಾಯಲ್ಲಿ. ಅಲ್ಲ ಕಣ್ಣೆ, ನನ್ನ ಮಗಳಿಗೆ ಏನೇನೋ ಮಾತಾಡ್ಕೊಂಡು ಅಕ್ಕ ಅಕ್ಕ ನಂದಿನಿ ನಂದಿನಿ ಅನ್ಕೊಂಡು ಇಲ್ಲೇ ಆ ಜಾಂಡ ಊರ್ಬಿಟ್ಲು ಕಣ್ಣೆ. ನನ್ನ ಮಗ ಏನು ಮಾಡೋದು, ಏನು ಮಾಡೋದು, ಎಲ್ಲರನ್ನೂ ಒಳ್ಳೇದು ಅನ್ಕೋತದೆ. ಯಾರು ಒಪ್ಪರ್ನೆ ಅಕ್ಕ? ಆಸ್ತಿ ಪಾಸ್ತಿಲಿ ಇಲ್ಲ ಈ ಕಾಸು ಕರಿಮಣಿಲಿ ಯಾರನ್ನಾರು ಪಾಲ್ ಕೇಳಿದ್ರೆ ಕೋಪ ಬರ್ತದೆ ಅಂತಿದ್ರಲ್ಲಿ ಗಂಡನ್ನುವೆ. ಹಾಂ, ಯಾರನ್ನ ಹೇಳ್ನೆ ಅಕ್ಕ ಹೇಳು, ಯಾರು ತಾನೇ ಹಂಗೆ ಎಲ್ಲನೂ ಹಂಚ್ಕೊ ಕುತ್ಕೊಂಡರ್ನೆ. ಅದಕ್ಕೆ ನನಗೆ ಏನು ಮಾಡಬೇಕು ಅಂತ ಅರ್ಥ ಆಗಿಲ್ಲ ಕನ್ಯಾಕ, ಅರ್ಥ ಆಗಿಲ್ಲ. ನಿಮಗ ಒಂದು ಮಾತು ಹೇಳ್ಕೊಡ್ತೀನಿ ಕೇಳ್ಕೊ. ಏನು ಮಾಡೋ ಗೊತ್ತಾ? ಏನಾರು ಆಗಲಿ ಇವಳನ್ನ ಹುಟ್ಟಿಲ್ಲ ಅನ್ಸ್ಬೇಕು ಕಣೆ. ಅವಳಲ್ಲ ಸೌತಿ ಮುಂಡೆ, ಅವಳನ್ನ ಹುಟ್ಟಿಲ್ಲ ಅನ್ಸ್ಬೇಕು. ಏನು ಮಾಡೋದು ಅಂದರೆ ಈಗ ಊರು ಕರ್ಕೋಗದ, ಹಬ್ಬಕ್ಕೆ ಹೇಳಕ್ಕೆ ಬಂದೀವಿ ಅಂತ ಹೇಳ್ಬಿಟ್ಟು ಎಲ್ಲ ಜೊತೆಗೂ ಹಬ್ಬ ಮುಗಿಸ್ಕೊಂಡು ಮಗಳು ನೋಡ್ಕೊತೀವಿ ಅಂದ್ಬಿಟ್ಟು 4 ದಿವಸ ಬಂದ್ಬಿಟ್ಟು ಅವಳ ಕತೆಯ ಮುಗಿಸ್ಬಿಟ್ಟು ಹೊಂಟೋಗದ. ಆಯಿತಾ? ನೋಡದ ಇವಾಗ ಸಂಜೆಗೆ ಇವಳನ್ನ ಕರ್ಕೋಬೇಕು ನಂದಿನಿಯ, ನೋಡಕ್ಕಾಯ್ತದೆ ಏನಾದದು ಎತ್ತಾದದು. ಅಮ್ಮಗೆ ಕತೆಯ ಮುಗಿಸ್ಬಿಟ್ಟು ಅಮ್ಮಗೆ ಹೊಂಟೋಗ್ಬಿಡ್ದ ಕಣ್ಣೆ. ನನ್ನ ಮಗಳು ಒಬ್ಬಳೇ ಇರಬೇಕು ಕಣ್ಣೆ. ಅಲ್ಲ, ಇಂಥ ಕನ್ನಡಿ ಹಂಗೆ ಗಾಜಿನಂಗೆ ಅದೇ ಮನೆ, ಅಂಥ ಮನೆಗೆ ಇಂಥ ಚಂದುಳ್ಳಿ ಚೇರು ಕುರ್ಚಿ ಆ ಬೀರುವ ಕನ್ನಡಿ ಅಂತೆ, ಅಲ್ಲಿ ಮಡಗಿರೋ ಸಾಮಾನಂತೆ, ಒಸಿ ದುಡ್ಡು ಅದನ್ನೇ ಅದನ್ನೆಲ್ಲವ ಹಂಚ್ಕೊ ಕೂತ್ಕೊ. ಒಬ್ಬಳೇ ಅನ್ಭವಿಸ್ಕೊಂಡಿರ್ತಾನೆ ಬಿಟ್ಬಿಟ್ಟು ಹಂಚ್ಕೊ ಕೂತ್ಕೊ, ಹಂಚ್ಕೊತಾವ. ಅವಳಿಗೇನಾರು ಬುದ್ಧಿ ಇಲ್ಲ, ನಾವು ಹಂಗೆ ಬಿಟ್ಬಿಡಕ್ಕಾಗದ? ಏನಾರು ಒಂದು ಉಪಾಯ ಮಾಡ್ನೆ, ಸುಮ್ಮನೆ ಅವಳು ನಂಗೆ ಬಿಡ್ಬೇಡ್ದು ಕತೆ. ಥೂ, ನನಗೆ ಏನು ಎಷ್ಟು ಹುಚ್ಚು ಕೋಪ ಬರ್ತದೆ ಅದೇ ಗೊತ್ತಾ? ನೀನು ಹೆಂಗೆ ತಡ್ಕೊಂಡಿದ್ಯೋ, ನಿನ್ಗೊಂಚೂರುವೆ ರೋಸ ಪಾಸ ಏನೂ ಇಲ್ಲ ಕಂತಾಕೋ. ಸುಮ್ಮನೆ ಹಂಗೆ ಇಗ್ರಾಡ್ತಿದ್ದಿ ಕತೆ. ಹಿಂಗದೇ ಅಂತ ಕತೆ ಹಿಂಗಾಗದೆ ಅಂತ ಗೊತ್ತಿದ್ದಿದ್ರೆ ಅವಳನ್ನ ಯಾವತ್ತೂ ಇಲ್ದಂಗೆ ಮಾಡ್ಬಿಡಿವ್ನಿ. ಅದು ಅಲ್ಲದೆ ಬಸ್ರಾಗಿ ನಿಂತಿರೋ ಚಂದ ನೋಡು. ಥೂ, ಮಾರ್ಕೆಟ್ ಮುಂಡೆ ಮದುವೆ ಆಗಿರೋನ್ ಜೊತೆ ಎಡ್ತಿ ಜಗಳ ಆಡವತ್ತಲ್ಲಿ ಬಂದು ಸೇರ್ಕೊಬಿಟ್ಟವಳೆ, ಆಸ್ತಿಗಾಗಿ ಕಿತ್ತೋದವಳಿ.
ಸರಿಯಾಗಿ ಉಗ್ದುಟ್ ಬತ್ತೀನಿ ತಾಳಿಗ. ನೀ ಯಾಕ ಏನು ಮಾತಾಡಕ್ ಹೋಗ್ಬೇಡ ಕಣ್ಣೆ. ನಿನ್ ಬುದ್ಧಿ ಇದ್ದದ ಇಲ್ವೋ ನಿನಗೆ? ನಿನ್ ತಮ್ಮ ಏನು ಮಾತಾಡಕ್ ಹೋಗ್ಬೇಡ. ಆಮೇಲೆ ಯಾಕೆ ಕೆಟ್ಟವಳದಿ? ಒಳ್ಳೆಯವ್ರು ಅನ್ಕೊಂಡಿದ್ದೀಯಾ, ಒಳ್ಳೇದು ಮಾಡ್ಬೇಕಿರು. ಹೇಳ್ಬಿಡ್ತಾಳೆ ಆ ಹೆಣ್ಣು ಬಾರಿಯ ಕತ್ ಛತ್ರಿ ಛತ್ರಿ ಮುಂಡೆದದು. ಏನು ಅನ್ಕೊಂಡಿದಿ? ಏನು ಸಾಮಾನ್ಯದವಳ ಛತ್ರಿ ಅವಳು. ಸುಮ್ಮನೆ ಏನು ಮಾತಾಡಕ್ ಹೋಗ್ಬೇಡ. ಎಲ್ಲಿ ಮಾಡಬೇಕು ಅಲ್ಲೇ ಮಾಡಕ್ಕಾಯ್ತದೆ. ಸುಮ್ಮನೆ ನೆಗ್ಡಿ ಕರ್ಕೊಂಡು ಚೆನ್ನಾಗಿದ್ಬಿಟ್ಟು ಒಳಗೆ ಮಾಡಕ್ಕಾಯ್ತದೆ. ನೀನೇನು ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು. ಆಮೇಲೆ ನಂದಿನಿಗೆ ಗೊತ್ತಾಯ್ತು ವಿಚಾರ. ಇಲ್ಲ ಅಳಿಗಿನಿಗೆ ಗೊತ್ತಾಯ್ತು, ಅವ್ರ ಅತ್ತೆ ಮಾವನಿಗೆ ಗೊತ್ತಾಯ್ತು. ಇರ್ಸ್ಕೊಂಡಾರ ಅಟ್ಟಿಲಿ. ಏನಾರು ಮಾಡೋದು ಮಾಡದ, ಗೊತ್ತಾಗ್ಬಿಡ್ದಂಗೆ ಮಾಡದ. ಅರ್ಥ ಆಯ್ತನೇ? ಸುಮ್ಮನೆ ಇರು, ನೀ ತಲೆಗೆಲ್ಲ ಕೆಡಿಸ್ಕೊಬೇಡಕತ್ತೆ. ಅದು ಯಾಕಂಗೆ ಆಡ್ತಿದ್ದಿ ನೀನು? ಏನಾರುವೆ ಅವಳಿಗೊಂದು ಗತಿ ಕಾಣಿಸ್ಬಿಟ್ಟೆ ಹೋಗಕ್ಕಾಯ್ತದೆ. ಹೋಗೋ ಗಂಟ ಆಗ್ಲಿಲ್ಲ, ಕೊನೆ ಪಕ್ಷ ಆಗ್ಲಿಲ್ಲ ಅಂದರೆ ಹಬ್ಬ ಮುಗಿಸ್ಕೊಂಡು ನಂದಿನಿನ ಕರ್ಕೊಂಡು ಜಲ್ದಿ ಬಂದ್ಬಿಡದ. ಅಲ್ಲ ಕಣೆ ಮಗ, ಹೊಟ್ಟೆಲಿ ಪಾಟಿ ಸಂಕಟ ಇಟ್ಕೊಂಡು ಹೆಂಗೆ ಹಬ್ಬ ಮಾಡೋದು? ಯಾವ ನೆಮ್ಮದಿಲ್ ಮಾಡೋದು ಹಬ್ಬವ? ಸರಿ, ಇವಳನ್ನ ಉಳಿಸ್ಬಾರ್ದು ಕಣ್ಣೆ, ನಂಗೆ ಮೈಯೆಲ್ಲ ಉರಿತದೆ. ಹೆಂಗಿದ್ದೀರಿ, ಚೆನ್ನಾಗಿದ್ದೀರಾ ಅಂತ ಮಳ್ಳಿ ಹೆಂಗೆ ನಾಟ್ಕೊಳ್ಕೊ ಬರ್ತಾಳೆ. ಬಿತ್ರಿ ಕಣ್ಣೆ, ಅವಳು ಜುಟ್ಟು ನೋಡಿದೀಯಾ? ಅವಳು ಇಕ್ಕಳ ಬಟ್ಟೆ ನೋಡಿದೀಯಾ? ಇಲ್ಲಿ ಕೇಳೋರು ಮಾಡೋರು ಮುಟ್ಟೋರು ಒಬ್ರು ಇಲ್ಲ ಕಂತಕೋ. ಕೂಲ್ ಹಿಡ್ದೋಗವಳೆ ಎಲ್ಲವ, ಕೂಲ್ ಹಿಡ್ದೋ ಕೂತವಳೆ. ಇಲ್ಲಿ ಕೇಳೋರು ಮಾಡೋರು ಇಲ್ಲ, ಹೆಂಗ್ ಬೇಕು ಹಂಗೆ ನಿಂತವಳೆ ಕತೆ. ಮುಟ್ಟವ್ರು ಯಾರು ಎದುರಿಕೆ ಭಯ ಭೀತಿ ಅನ್ನೋದಿದ್ರೆ ನೆಟ್ಗೆ ಇರವ ಮೈ ತುಂಬ ಬಟ್ಟೆ ಇಕ್ಕಳವಳು. ಏನೋ ಸಿಗಿಸ್ಕೊಂಡ್ರದ್ಕೆ ತೋಳೆ ಇಲ್ಲ ಕಣ್ಣೆ, ತೋಳೆ ಇಲ್ಲ. ಯಾರ ಮುಂದೆ ಹೆಂಗೆ ಇಸ್ಕೋಬೇಕು ಅನ್ನೋ ಜ್ಞಾನ ಬೇಡವಾ? ಅತ್ತೆ ಮಾವರು ಏನು ಮಾಡ್ತಾ ಇದಾರನೆ? ಹಾಂ, ಮನೇಲಿ ಏನು ಮಾಡ್ತಾ ಇದಾರು? ಅಚ್ಚುಕಟ್ಟಾಗಿ ಬಟ್ಟೆ ಇಕ್ಕಳ್ದೇನೆ ಮೈನೆಲ್ಲ ತೋರ್ಸ್ಕೊಂಡಿದ್ದಾಳೆ ಬೀದಿರಿ. ಥೂ, ಅವಳು ಹೇಗ್ತಿ ಬೆಂಕಿ ಹಾಕ. ಹಂಗೆ ಕಣ್ಣೆ ಅಕ್ಕ, ಹಂಗೆ ಮೈನೆಲ್ಲ ತೋರ್ಸ್ಕೊಂಡು ನಿಂತಿರೋದೇ ಬೀದಿಗೆ. ಎನ್ನ ಆಚೆ ಮನೆ ಮರದಿ ಬೇಡವಾ? ಮನೇಲಿ ಅತ್ತೆ ಮಾವ ಇರ್ತಾರೆ ತಾಳು, ಗಂಡ ಮಕ್ಳು ಇರ್ತಾರೆ. ಹಂಗೆಲ್ಲ ಬರಬೇಡ್ದು. ಮನೆಗೆ ಯಾರೋ ನಂಟ್ರು ಪಂಟ್ರು ಬಂದರು. ಏನೋ ಬಿತ್ರಿ ಬಿತ್ರಿ ಬಂಕಾಡ್ತಾಳೆ ನೋಡು ನಂದಿನಿ, ಹೆಂಗ್ ಲಕ್ಷಣಾಗಿ ಹೆಂಗ್ ಬಟ್ಟೆ ಇಕ್ಕೊಂಡು ಮೈ ತುಂಬ ಬಟ್ಟೆ ಇಕ್ಕೊಂಡು ನಿಂತಿದ್ದಾಳು ನೋಡ್ದಲ್ಲ ಅವಳನ್ನ. ಅದೇ ಈ ಮುಸುಡಿಯ ಹೆಂಗ್ ಮದ್ವೆ ಮಾಡ್ಕೊ ಬಂದ ಅವನು ಕರಿಯ ನನ್ನ ಮಗ ಅಂತ. ಇವಳು ಗ್ಯಾರಂಟಿ ಕಾಸ್ಕಾಗೆ ಬಂದಿರೋದು ಕತೆ. ಈಗ ಯಾರನ್ನೇ ಒಪ್ಪುಟರು? ಈಗ ಈ ಕಾಲದಲ್ಲಿ ಅಂದ ಚಂದ ನೋಡೋರು. ಅದು ಅದೇ ಅಂದ ಚಂದ ನೋಡೋದಂದ್ರೆ ಈ ಮದುವೆ ಬೇರೆ ಹಾಕದೆ ಅವನ್ನ ಮದುವೆ ಮಾಡ್ಕೊ ಬಂದವಳೆ ಅಂದ್ರೆ ಇವಳೆಂತ ಗುಡ್ಸಟ್ ಮುಂಡೆ ಅಂತ ನೀನೇ ನೋಡು. ಎಂತ ಕಿತ್ತೋದ್ಲವಡಿ, ಎಂತ ಮಾರ್ಗೆಟ್ ಮುಂಡೆ ಅಂತ ನೋಡು ನೀನೇ. ಏನಾರು ಆಗಲಿ ಇವಳ ಕತೆ ಇರಬಾರ್ದು ಅಷ್ಟೇ. ಇವಳು ನಂದಿನಿಗೆ ಸಾವುತಿ ಅವಳೆ ಅನ್ನೋ ಮಾತು ಮಾತ್ರ ಇರಬಾರ್ದು ಅಷ್ಟೇ. ಬೇಕಾಗಿಲ್ಲ ಕತೆ, ಏನು ಮಾಡಕ್ಕೆ ನನಗೆ? ಬೇಡ ಬೇಡ, ಬೇಕಾಗಿಲ್ವಲ್ಲ ನನಗೆ. ಏನಾರು ಮಾಡೋಳ್ಗೊಂದು ಗತಿ ಕಾಣಿಸು, ಇಲ್ಲ ಅಂದ್ರೆ ನಾನು ಹೀಗೆ ಹೋಗ್ಬಿಟ್ರೆ ಮೆಟ್ಟ ಹಂಬ್ಕೊಂಡು ಬಂದ್ಬಿಡ್ತೀನಿ ಅಷ್ಟೇ. ನೇ ಅಕ್ಕ, ಬುದ್ಧಿ ಇದ್ದದ ಇಲ್ವೋ ನಿನಗೆ? ಮೆಟ್ಕಿಟ್ ಹಮ್ಕಕ್ಕೆ ಹೋಗ್ಬಿಟ್ಟು ಏನೋ ಮಾಡಕ್ಕೋಗಿ ಇನ್ನೇನೋ ಮಾಡ್ಬಿಟ್ಟು ಏನೇನೋ ಕಿತಾಪತಿ ಮಾಡಿ ತಂದು ಮಡಿಕಾಬಿಟ್ಟು ಸುಮ್ಮನಿರು, ಏನಾರು ಮಾಡಕ್ಕಾಯ್ತದೆ. ಹಂಗೆ ನಮ್ಮ ಮಟ್ಟಿ ಒಳಗೂ ಗತಿ ಕಾಣಿಸು ಆ ಪಾರ್ವತಿ ಮುಂಡೆಗೆ. ಅಲ್ಲ, ಗತಿ ಕಾಣಿಸದ ಅನ್ಕಂಡೆ ಬಂದೆ, ಅವಳು ಇನ್ನೂ ಬರ್ನೇ ಇಲ್ವಲ್ಲ. ಅಪ್ಪನ ಮನೆ ಅಪ್ಪನ ಮನೆ ಅಂತ ಅಲ್ಲೇ ಸೇರ್ಕೊತಾಳಲ್ಲ. ವರ್ಷ 9 ಕಾಲ ಅಪ್ಪನ ಮನೇಲಿ ಇರ್ತಾಳಲ್ಲಿ, ಇಲ್ಲೇನು ಸಂಸಾರ ಮಾಡೋಳು ಗಂಡನ್ ಕೂತೆ? ಏನು ಗಂಡನ ಕಷ್ಟ ಸುಖ ಕಾದಾಳ, ಗಂಡನ ಆಸೆ ಗೀಸೆ ನೋಡದ ಮುಟ್ಟದ ಅಂದಳ. ಹೋಗಿ ಸಂಡೆ ಗಂಟೆ ಅಪ್ಪನ ಮನೇಲಿ ಇರ್ತಾಳೆ. ಇದು ಯಾವ ಬಂಗಕ್ಕೆ ಮದುವೆ ಆಗ್ಬೇಕಾಯ್ತು? ಮದುವೆ ಆಗ್ಬಿಟ್ಟು ಅಪ್ಪನ ಮನೆ ಕಳ್ಸಕ್ಕೆ ಇವಳು ಬೇರೆ ಮದುವೆ ಆಗ್ಬೇಕಾಯ್ತು. ಈ ಕಾಲದವರು ಅದೇನು ಕಲ್ತಿದಾರ ಕಣಯ್ಯ, ನನಗಂತೂ ಗೊತ್ತಿಲ್ಲ ಕಂತಕು. ಅದೇನು ಕಲ್ತಿದಾರ. ನಿನ್ನ ಮಗ ನಿನ್ನ ಮಗಳು ಇಬ್ರು ಸರಿಯಾಗವ್ರೆ. ಹೆಂಗಿರ್ಬೇಕು ಏನು ಮಟ್ಬೇಕು ಅನ್ನೋದು ಒಂಚೂರು ಗೊತ್ತಿಲ್ಲ.
ಚಿನ್ನದ ಕುಪ್ರಿಗೆ ಕೂರಿಸಿದಿ, ಹೆಂಗ್ ಬಳಸ್ಕೋಬೇಕು ಅನ್ನೋದೇ ಗೊತ್ತಿಲ್ಲ. ಏನೋ ದಾನ ಸೂರಿ ಕರುಣೆ ನಂಗೆ ಇರೋರ್ಗೆಲ್ಲ ದಾನ ಮಾಡ್ತಾ ಕೂತಾಳೆ ನಿನ್ನ ಮಗಳು. ಅಚ್ಚುಕಟ್ಟಾಗಿ ನಿನ್ನ ಮಗಳು ಪಾಲ ಏನೇನು ಬರಬೇಕು ಬರ್ಸ್ಕೋನು. ಇನ್ನು ಏನು ಮಾಡ್ತಾ ಕೂತಿದ್ದಾಳು? ಅದು ಅದನ್ನೇ ಅವಳು ಬೇರೆ ಬುಸ್ರಿ, ಅದು ಬೇಕು ಇದು ಬೇಕು ಇದು ಬೇಕು ಅದು ಬೇಕು ಅಂದ್ರೆ ಏನು ಮಾಡೋದು ಆಮೇಲೆ? ಒಂಚೂರು ಗೊತ್ತಾಯ್ಕಿಲ್ವಾ ನಿನಗೆ? ಅಯ್ಯೋ, ಒಂದು ದೊಡ್ಡ ಕತೆ ಕಣ್ಣೆ, ದೊಡ್ಡ ಕತೆ. ನನ್ನ ಹೊಳಿಯ ಇಲ್ವಾ, ಇಬ್ರಿಗೂ ಸಮ್ ಸಮ ಬರ್ಕೊಟ್ಬಿಡ್ತೀನಿ ಆಸ್ತಿ ಅಂತ ಹೇಳಿದನಂತೆ. ಏನ ಸಮ್ ಸಮ ಏನ್ ಮಾಡಕಂತೆ? ಏನೋ ಅವಳೇನು ಹಿರಿಯರ್ತಿ ಕೆಟ್ಟೋದ್ಲಾ ಸಮ್ ಸಮ ಹಂಚ್ಕೊಳಕ್ಕೆ? ಏನಂದ್ಲಂತೆ ನಂದಿನಿ ಅದಕ್ಕೆ? ದಡ್ಡ ಮುಂಡೆದು ಏನಂದದು ಏನಂದದು? ನಿಮ್ಮಿಷ್ಟ ಹೆಂಗ್ ಮಾಡಿರಂಗ್ ಮಾಡಿ ಅಂದ್ಲಂತೆ ದರ್ದ್ರ ಮುಂಡೆ. ಕೋಪ ಬರ್ತದೆ ಬಾಯಿಲಿ ಮಗಳು ನಂಗೆಲ್ಲ ಬೈಬಾರ್ದು. ಏನ್ ಮಾಡೋದು, ಸರಿಯಾಗಿ ಬತ್ತವಲ್ಲ ಬಾಯಿಗೆ. ಅದಕ್ಕೆ ಇಬ್ರಿಗೂ ಸಮ್ ಸಮ ಹಂಚ್ಕೊಳ್ಟಾರಂತೆ ಏನೋ ಸ್ವಲ್ಪ ದಿವಸ. ಅದು ಯಾರೊಪ್ಪರ್ನೇನೆ ಆಯ್ಬಾ, ಯಾರೊಬ್ಬರು ಹೇಳಿಗನೆ ಆಯ್ಬಾ? ಹಿರಿಯರ್ತಿಗೆ ಎಲ್ಲ ಪಾಲು ಬರ್ಬೇಕಾಗಿರೋದು. ಏನೋ ಮದುವೆ ಆಗಿರೋ ತಪ್ಪಿಗೆ, ಅವ್ಳು ಬಸ್ರಾಗಿರೋ ತಪ್ಪಿಗೆ ಏನೋ ಒಂದು ಒಂದು ಒಂದಿಷ್ಟು ಅಗಲ ಒಂದು ಅರ್ಧ ಎಕರೆ ಕಾಲು ಎಕರೆಯೋ ಬರ್ಕೊಡು ಅನ್ನು, ಅವ್ರ ಜೀವನಕ್ಕಾಗಲಿ. ಅದು ಬಿಟ್ಬಿಟ್ಟು ಸಮ್ ಸಮವ ನಿಜವಾಗ್ಲೂ ಹುಚ್ಚು ಅಂತಾರೆ ಕಣ್ಣೆ. ಬುದ್ಧಿ ಇಲ್ಲದವ್ರುವೆ ಹೆಂಗೆ ಮಾಡಕ್ಕಿಲ್ವಲ್ಲ, ತಲೆ ಎಲ್ಲವ ನೆಟ್ಟಿಟ್ಕೊಂಡು ಹಿಂಗೆ ಆಡ್ತಾರಲ್ಲ, ಒಂಚೂರಾರುವೆ ಬುದ್ಧಿ ಇದ್ದದ. ಏನಾರು ಆಗ್ಲಿ ಒಂದು ಗತಿ ಕಾಣಿಸ್ಬಿಟ್ಟೆ ಹೋಯ್ತೀನಿ ನೋಡ್ಕೊ ಈಗ. ಅವ್ವ ಅವ್ವ ದೊಡವ, ಯಾಕ ಸುಮ್ಮನಿರು, ನಂದಿನಿ ಬತ್ತ ಕೂತವಳೆ, ಸುಮ್ಮನಿರು, ಏನು ಮಾತಾಡಕ್ ಹೋಗ್ಬೇಡ ಇರು, ಅವ್ಳಿಗೆ ಹೇಳ್ತೀನಿ ಹೆಂಗೆ ಏನು ಅಂತ ನ್ಯಾಯ ತೀರ್ಮಾನ ಮಾಡಕ್ಕಾಯ್ತದೆ. ಏಯ್ ಬೇಡಕ ಸುಮ್ಮನಿರು. ಅಲ್ಲ ನಂದಿನಿ ಮೊದ್ಲಂಗಿಲ್ಲಕ್ಕ ಸುಮ್ಮನಿರು. ಅವಳು ಹೇಳಿದ ಮತ್ತೆ ಕೇಳಲ್ಲ, ಅವಳು ಕೇಳದಿದ್ದರೆ ಯಾವತ್ತೋ ಅವಳ ಕತೆ ಮುಗಿಸೋನ ಕತೆ ಏನೇನೋ ಆತತ್ರದಲ್ಲಿ ನಿರ್ಧಾರ ತಗೊಂಡು ಏನೇನೋ ಮಾಡ್ಕೊಬಿಡ್ತಾಳೆ. ಸುಮ್ಮನಿರು ನೀನು, ಏನು ಹೇಳಕ್ ಹೋಗ್ಬೇಡ ಅವಳಿಗೆ. ಏನಾರು ಮಾಡೋದಿದ್ರೆ ನಾವೇ ಮಾಡಬೇಕು, ಅವಳಿಗೆ ಏನು ಹೇಳಕ್ ಹೋಗ್ಬೇಡ. ನೀವು ಬಾ ದೊಡವ, ಏನು ಮಾಡ್ತಿದ್ದೀರಿ? ಬಾ ಮಗ, ಏನು ಮಾಡ್ತಿದ್ದೆ? ಗಂಗಾ ಅವಳೆಲ್ಲ ಗಂಗುಗೆ ಹುಸಿಯ ಕೆಲಸ ಕೆಲಸ ಇಲ್ಲ ಅಂದ್ರೆ ಬೋಂಡವಿ ಕೊಡು, ಇಲ್ಲ ನಾನು ಉಯ್ಕತ್ತೀನಿ ಅಂತ ಹೇಳಕ್ ಹೋಗಿದೆ ಕಣವ. ಏನೇ ಮಗ, ಏನ್ ತಲೆಗೆಲ್ಲ ಕೆಟ್ಟೋಗಿದ್ದದ? ಏನು ಮಾಡಕ್ ಹೋಗ್ಬೇಡ ನೀ ಕೆಲಸವ. ಮನೆ ಕೆಲಸ ಇರ್ಸ್ಕೊಂಡ್ರೆ ಏನ್ ಮಾಡಕ್ಕೆ ಕಾಸು ಕೊಟ್ಬಿಟ್ಟು ಎಲ್ಲ ಕೆಲಸ ನೀವೇ ಮಾಡ್ಕೋಕಕ್ಕ? ಮುಸುಳಿ ತೀರ್ಬಿಡ್ತೀನಿ ಹಂಗೆಯಾ. ಏನು ಬೇಡ ಕತೆ, ಬೋಂಡ ಸಿಕ್ಕಿಲ್ಲ ತಿಂದವರು ಸಿಕ್ಕಿಲ್ಲ, ಬಜ್ಜಿ ತಿಂದವರು ಸಿಕ್ಕಿಲ್ಲ, ನಾವು ನೀ ಕೆಲಸ ಮಾಡಕ್ ಹೋಗ್ಬೇಡ. ಹಾಳು ಏನು ಮಾಡಕ್ಕೆ ಇರ್ಸ್ಕೊಂಡ್ರದು? ಎಲ್ಲಿ ಗಂಟೆ ಕೆಲಸದವ್ರು ಇರೋದು? ಏ ಬೆಳಗ್ಗೆ ಒಂದು 8 ಗಂಟೆಗೆ ಬಂದ್ಬಿಟ್ಟು ಸಂಜೆ ಒಂದು 3 ಗಂಟೆಗೆ ಹೋಯ್ತಾರೆ. ಸಂಬಳ 15,000. ಅಯ್ಯೋ ಅಯ್ಯೋ 15,000! ನಾವು ಕೆಲ್ಸಕ್ಕೆ ಹೋದ್ರೂ ತಿಂಗ್ಳಿಗೆ 6,000 7,000 ಸಿಗಕ್ಕಿಲ್ಲ ಅಲ್ಲಿ ಮಗ. ಏನು ಬುದ್ಧಿದ ಇಲ್ಲಿ 15,000 ಇಲ್ಲಿ ಕೊಡಕ್ ಹೋದಿರಿ? ನಾವು ಅಕ್ಕಪಕ್ಕದಲ್ಲಿ ಕೇಳಿಲ್ವಾ, ಕೆಲ್ಸಕ್ಕೆ ಹೋದ್ರೆ 3,000 ಕೊಡ್ತಾರೆ ಅಂದ್ಬಿಟ್ಟು ಇಲ್ಲಿ ನೋಡ್ರಿ 15,000 ಕೊಡ್ತಿದ್ದೀರಿ ಅಂತಿದ್ದೀರಿ. ಅಯ್ಯೋ ದೊಡವ, ಅದೆಲ್ಲ ನನ್ನ ವ್ಯವಹಾರಲ್ಲ ಕತೆ, ಅತ್ತೆ ಮಾವ ಅವ್ರು ನೋಡ್ಕೊಳ್ಳೋದು ಅದನ್ನ, ಆಮೇಲೆ ನಳಿಯ ನೋಡ್ಕೊಳ್ಳೋದು ಕತೆ. ತಕೊ ಹಣ್ಣು ತಿನ್ನು ತಕೋ, ಟೀಗೆ ಏನಾರು ಮಾಡ್ಕೊಬತ್ತೀನಿ, ಬೋಂಡ ಮಾಡ್ಕೊಂಡು ಹಣ್ಣು ತಿಂತೇರಿ ತಕೊಳ್ಳಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಮಾಡಿ.